ಅರ್ಧ ರಾತ್ರಿ ಒಬ್ಬ ಹುಡುಗಿ ಲಿಫ್ಟ್ ಕೇಳಿದಳು. ಕಾರಿನ ಚಾಲಕ ಆ ಹುಡುಗಿಯ ಅಂದವನ್ನು ನೋಡಿ ಆಸೆಪಟ್ಟು ಅವಳನ್ನು ತನ್ನ ಮನೆಗೆ ಕರೆಗೆಂಡು ಹೋಗಿ ತನ್ನ ಆಸೆಗಳನ್ನು ವ್ಯಕ್ತಪಡಿಸಿದ. ಅದಕ್ಕೆ ಆಕೆ ನಿಮ್ಮ ಜೊತೆ ಇರುವ ಹುಡುಗಿ ತುಂಬಾ ಅದೃಷ್ಟವಂತಳು ಎಂದು ಕಾಂಪ್ಲಿಮೆಂಟ್ ಕೊಟ್ಟಳು.
ಭಾರತದ ಪ್ರಮುಖ ಜ್ಯೋತಿಷ್ಯರು ಪಂಡಿತ್ ಶ್ರೀ ಸಹದೇವ್ ಭಟ್ ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ ಇನ್ನಿತರೆ ಯಾವುದೇ ಗುಪ್ತ ಸಮಸ್ಯೆಯಾಗಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿ ಕೊಡಲಾಗುತ್ತದೆ. ಬೆಂಗಾಳಿ ಅಗೋರಿ ನಾಗಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ಸಹದೇವ್ ಭಟ್ ಅವರಿಗೆ ಈಗಲೇ ಕರೆ ಮಾಡಿ 9008899112.
ಆಕೆ ವಿನಯ. ವಯಸ್ಸು 25 ವರ್ಷ, ತುಂಬಾ ಜಾಣೆ, ತೆಳ್ಳಗೆ ಬೆಳ್ಳಗೆ ಇದ್ದಳು. ವಿನಯ ರೂಪದಲ್ಲೂ ಅತ್ಯಂತ ಸುಂದರಿ. ಅವಳು ಒಂದು ಆಸ್ಪತ್ರೆಯಲ್ಲಿ ಡಾಕ್ಟರ್ ಆಗಿ ಕೆಲಸ ಮಾಡುತ್ತಾಳೆ. 2 ವರ್ಷದ ಪ್ರಾಕ್ಟೀಸ್ ಇದೆ. ಎಲ್ಲ ರೀತಿಯ ಪೇಷಂಟ್ಗಳನ್ನು ಹ್ಯಾಂಡಲ್ ಮಾಡಲು ಅನುಭವ ಹೊಂದಿದ್ದಳು. ಹೀಗೆ ಒಂದು ದಿನ ತನ್ನ ಆಸ್ಪತ್ರೆಯ ಕೆಲಸ ಮುಗಿಸಿ ಊರಿನಲ್ಲಿ ಏನೋ ಅರ್ಜೆಂಟ್ ಕೆಲಸ ಇದೆ ಎಂದು ಕಾರು ತೆಗೆದುಕೊಂಡು ಊರಿನ ಕಡೆ ಹೊರಟಳು. ಅದೇ ದಿನ ಅವಳ ಡ್ರೈವರ್ ರಜೆ ಹಾಕಿದ್ದರಿಂದ ಬೇರೆ ದಾರಿ ಇಲ್ಲದೆ ಅರ್ಜೆಂಟಾಗಿ ಅವಳೇ ಡ್ರೈವ್ ಮಾಡಬೇಕಾಯಿತು. ಸ್ವಲ್ಪ ದೂರ ಹೋದ ನಂತರ ಅವಳ ಕಾರಿನ ಒಂದು ಟೈರ್ ಪಂಚರ್ ಆಯಿತು. ವಿನಯ ಕೆಳಗಿಳಿದು ನೋಡಿದಳು. ಅಯ್ಯೋ, ಇದೇ ಟೈಮಿನಲ್ಲಿ ಕೈ ಕೊಡಬೇಕಾ ಅಂದುಕೊಂಡಳು. ಸ್ಟೆಪ್ನಿ ನೋಡಿದರೆ ಅದು ಕೂಡ ಇರಲಿಲ್ಲ. 2 ದಿನಗಳ ಹಿಂದೆ ಅದನ್ನು ಪಂಚರ್ ಹಾಕಿಸಲು ಕೊಟ್ಟಿದ್ದಳು. ಆದರೆ ವಾಪಸ್ ತಂದು ಕಾರಿನಲ್ಲಿ ಇಡುವುದನ್ನು ಡ್ರೈವರ್ ಮರೆತು ಹೋಗಿದ್ದ. ಟೈಮ್ ರಾತ್ರಿ 8 ಗಂಟೆ. ಅವಳು ಸಿಟಿ ಬಿಟ್ಟು ಬಹಳ ದೂರ ಬಂದಿದ್ದಳು. ಆ ಟೈಮಿನಲ್ಲಿ ಆ ರಸ್ತೆಯಲ್ಲಿ ವಾಹನಗಳು ಕೂಡ ತುಂಬಾ ಕಡಿಮೆ ಓಡಾಡುತ್ತಿತ್ತು. ಭಯದಿಂದ ಈ ಕಡೆ ಆ ಕಡೆ ನೋಡಿದಳು. ಹತ್ತಿರದಲ್ಲಿ ಯಾವುದೇ ಮನೆ ಅಥವಾ ಅಂಗಡಿ ಇರಲಿಲ್ಲ. ಹಾಗೆ ನೋಡುತ್ತಿರೋದರಿಂದ ರಸ್ತೆಯಲ್ಲಿ ಇನ್ನೊಂದು ಲೈಟ್ ಕಾಣಿಸಿತು. ಯಾವುದೋ ಒಂದು ಕಾರು ಬರುತ್ತಿತ್ತು. ವಿನಯ ಅದನ್ನು ನೋಡುತ್ತಾ ನಿಂತಳು. ಆ ಕಾರು ಅವಳ ಹತ್ತಿರ ಬಂದು ನಿಂತಿತು. ಅದರ ಡ್ರೈವರ್ ಕೇಳಿದ, ಏನ್ ಮೇಡಂ, ಈ ಟೈಮಿನಲ್ಲಿ ಇಲ್ಲಿ ಯಾಕೆ ನಿಂತುಕೊಂಡಿದ್ದೀರಾ ಅಂತ ಕೇಳಿದನು. ಅದಕ್ಕೆ ವಿನಯ ಹೇಳಿದಳು, ಅರ್ಜೆಂಟ್ ಕೆಲಸದ ಮೇಲೆ ಊರಿಗೆ ಹೋಗುತ್ತಿದ್ದೆ. ಸಡನ್ ಆಗಿ ಕಾರ್ ಟೈರ್ ಪಂಚರ್ ಆಯಿತು. ಓ ಹೌದಾ, ಸ್ಟೆಪ್ನಿ ಇಲ್ವಾ ಮೇಡಂ? ಸ್ಟೆಪ್ನಿ ತೆಗೆರಿ, ನಾನು ಫಿಕ್ಸ್ ಮಾಡಲು ಸಹಾಯ ಮಾಡುತ್ತೇನೆ ಎಂದು ಹೇಳಿದ ಆ ವ್ಯಕ್ತಿ. ಸ್ಟೆಪ್ನಿ ಇಲ್ಲ, ಅದು ಕೂಡ ಪಂಚರ್ ಆಗಿದೆ. ಡ್ರೈವರ್ ಅದನ್ನು ನೋಡಿಕೊಳ್ಳಲೇ ಇಲ್ಲ ಅಂದಳು ವಿನಯ. ಹೌದಾ, ಸರಿ, ನೀವು ಎಲ್ಲಿವರೆಗೆ ಹೋಗಬೇಕು ಎಂದು ಕೇಳಿದ ವ್ಯಕ್ತಿ. ಇಲ್ಲೇ ಹರಿಹರದವರೆಗೆ ಹೋಗಬೇಕು. ಈ ಟೈಮಿಗೆ ಬಸ್ ಕೂಡ ಸಿಗಲ್ಲ. ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ಊರಿಗೆ ಹೋಗಲೇಬೇಕಿತ್ತು. ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ಅಂದಳು ವಿನಯ. ಹೌದಾ, ಏನು ಯೋಚನೆ ಮಾಡಬೇಡಿ, ನಾನು ಕೂಡ ಆ ಕಡೆನೇ ಹೋಗುತ್ತಿದ್ದೇನೆ. ನಿಮಗೆ ಅಭ್ಯಂತರ ಇಲ್ಲ ಅಂದರೆ ನೀವು ನನ್ನ ಕಾರಿನಲ್ಲಿ ಬರಬಹುದು ಅಂದ ಆ ವ್ಯಕ್ತಿ.
Chang Shri Chang, thank you very much. ನಿಮ್ಮ ಈ ಸಹಾಯವನ್ನು ನಾನು ಯಾವಾಗಲೂ ಮರೆಯಲ್ಲ ಅನ್ನುತ್ತಾ ಕಾರಿನಲ್ಲಿದ್ದ ಲಗೇಜ್ ಎಲ್ಲವನ್ನೂ ತೆಗೆದುಕೊಂಡು ಅವನ ಕಾರಿಗೆ ಹಾಕಿದಳು. ಹೀಗೆ ಇಬ್ಬರು ಸೇರಿಕೊಂಡು ಆ ಕಾರಿನಲ್ಲಿ ಊರಿಗೆ ಹೊರಟರು. ಅದು ದಟ್ಟವಾದ ಕಾಡು, ಪ್ರಶಾಂತವಾದ ವಾತಾವರಣ. ಕಾರು ಹೋಗುವಾಗ ತಣ್ಣನೆಯ ಗಾಳಿ ಬೀಸುತ್ತಿತ್ತು. ಇಬ್ಬರೂ ಆ ತಣ್ಣನೆಯ ಗಾಳಿಯನ್ನು ಅನುಭವಿಸುತ್ತಾ ಸುಮ್ಮನೆ ಕುಳಿತಿದ್ದರು. ಆಗ ಅವನು ಮಾತನ್ನು ಆರಂಭಿಸಿದ, ಹೌದು, ನಿಮ್ಮ ಹೆಸರೇನು? ಹೇಳಲೇ ಇಲ್ಲ ಅಲ್ವಾ?
ಹೌದಲ್ವಾ?
ಹೇಳುವುದಕ್ಕೆ ಮರೆತೆ. ನನ್ನ ಹೆಸರು ವಿನಯ. ನಾನು ಒಂದು ಹಾಸ್ಪಿಟಲ್ನಲ್ಲಿ ಡಾಕ್ಟರ್ ಆಗಿ ಕೆಲಸ ಮಾಡುತ್ತಿದ್ದೇನೆ ಅನ್ನುತ್ತಾಳೆ.
ಓ ಹೌದಾ?
ತುಂಬಾ ಒಳ್ಳೆಯದು. ನನ್ನ ಹೆಸರು ಅರ್ಜುನ್. ನಾನು ಕಾರ್ ಡ್ರೈವರ್ ಅನ್ನುತ್ತಾನೆ ಆ ವ್ಯಕ್ತಿಯು.
ಓ ಹೌದಾ?
ಆದರೆ ನಿಮ್ಮನ್ನು ನೋಡಿದರೆ ಡ್ರೈವರ್ ತರುವಂತಿಲ್ಲ ಅನಿಸುತ್ತೆ ಅಂದಳು ವಿನಯ. ನಿಜವಾಗಲೂ ನಾನು ಡ್ರೈವರೇ. ನಮ್ಮ ಓನರ್ ಪಕ್ಕದ ಊರಿಗೆ ಹೋಗಬೇಕಿತ್ತು. ನಾನು ಈಗಷ್ಟೇ ಅವರನ್ನು ಅವರ ಊರಿಗೆ ಡ್ರಾಪ್ ಮಾಡಿ ಈಗ ನನ್ನ ಊರಿಗೆ ಹೋಗ್ತಾ ಇದ್ದೇನೆ ಅಂದ ಅರ್ಜುನ್.
ಹೌದಾ?
ನಿಮಗೆ ಮದುವೆಯಾಗಿದೆಯಾ ಅರ್ಜುನ್ ಅವರೇ ಅಂತ ಕೇಳುತ್ತಾಳೆ ವಿನಯ. ಇಲ್ಲ, ಇನ್ನೂ ಆಗಲಿಲ್ಲ ಅನ್ನುತ್ತಾನೆ ಅರ್ಜುನ್.
ಅಯ್ಯೋ, ಹೌದಾ?
ನಿಮ್ಮನ್ನು ನೋಡಿ ನಾನು ನಿಮಗೆ ಇಲ್ಲಿ ಯಾಕೆ ನಿಂತುಕೊಂಡಿದ್ದೀರಾ ಅಂತ ಕೇಳಿದನು. ಅದಕ್ಕೆ ವಿನಯ ಹೇಳಿದಳು, ಅರ್ಜೆಂಟ್ ಕೆಲಸದ ಮೇಲೆ ಊರಿಗೆ ಹೋಗುತ್ತಿದ್ದೆ. ಸಡನ್ ಆಗಿ ಕಾರ್ ಟೈಯರ್ ಪಂಚರ್ ಆಯಿತು.
ಓ ಹೌದಾ?
ಸ್ಟೆಪ್ನಿ ಇಲ್ವಾ ಮೇಡಂ? ಸ್ಟೆಪ್ನಿ ತೆಗೆರಿ, ನಾನು ಫಿಕ್ಸ್ ಮಾಡಲು ಸಹಾಯ ಮಾಡುತ್ತೇನೆ ಎಂದು ಹೇಳಿದ ಆ ವ್ಯಕ್ತಿ. ಸ್ಟೆಪ್ನಿ ಇಲ್ಲ, ಅದು ಗೂಡಾ ಪಂಚರ್ ಆಗಿದೆ. ಡ್ರೈವರ್ ಅದನ್ನು ನೋಡಿಕೊಳ್ಳಲೇ ಇಲ್ಲ ಅಂದಳು ವಿನಯ.
ಹೌದಾ?
ಸರಿ, ನೀವು ಎಲ್ಲಿವರೆಗೆ ಹೋಗಬೇಕು ಎಂದು ಕೇಳಿದ ವ್ಯಕ್ತಿ. ಇಲ್ಲೇ ಹರಿಹರದವರೆಗೆ ಹೋಗಬೇಕು. ಈ ಟೈಮಿಗೆ ಬಸ್ ಕೂಡ ಸಿಗಲ್ಲ. ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ಊರಿಗೆ ಹೋಗಲೇಬೇಕಿತ್ತು. ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ಅಂದಳು ವಿನಯ.
ಹೌದಾ?
ಏನು ಯೋಚನೆ ಮಾಡಬೇಡಿ. ನಾನು ಕೂಡ ಆ ಕಡೆನೇ ಹೋಗುತ್ತಿದ್ದೇನೆ. ನಿಮಗೆ ಅಭ್ಯಂತರ ಇಲ್ಲ ಅಂದರೆ ನೀವು ನನ್ನ ಕಾರಿನಲ್ಲಿ ಬರಬಹುದು ಅಂದ ಆ ವ್ಯಕ್ತಿ. Chang Shri Chang, thank you very much. ನಿಮ್ಮ ಈ ಸಹಾಯವನ್ನು ನಾನು ಯಾವಾಗಲೂ ಮರೆಯಲ್ಲ ಅನ್ನುತ್ತಾ ಕಾರಿನಲ್ಲಿದ್ದ ಲಗೇಜ್ ಎಲ್ಲವನ್ನೂ ತೆಗೆದುಕೊಂಡು ಅವನ ಕಾರಿಗೆ ಹಾಕಿದಳು. ಹೀಗೆ ಇಬ್ಬರು ಸೇರಿಕೊಂಡು ಆ ಕಾರಿನಲ್ಲಿ ಊರಿಗೆ ಹೊರಟರು. ಅದು ದಟ್ಟವಾದ ಕಾಡು, ಪ್ರಶಾಂತವಾದ ವಾತಾವರಣ.
ಕಾರು ಹೋಗುವಾಗ ತಣ್ಣನೆಯ ಗಾಳಿ ಬೀಸುತ್ತಿತ್ತು. ಇಬ್ಬರೂ ಆ ತಣ್ಣನೆಯ ಗಾಳಿಯನ್ನು ಅನುಭವಿಸುತ್ತಾ ಸುಮ್ಮನೆ ಕುಳಿತಿದ್ದರು. ಆಗ ಅವನು ಮಾತನ್ನು ಆರಂಭಿಸಿದ, ಹೌದು, ನಿಮ್ಮ ಹೆಸರೇನು? ಹೇಳಲೇ ಇಲ್ಲ ಅಲ್ವಾ? ಹೌದಲ್ವಾ? ಹೇಳುವುದಕ್ಕೆ ಮರೆತೆ. ನನ್ನ ಹೆಸರು ವಿನಯ. ನಾನು ಒಂದು ಹಾಸ್ಪಿಟಲ್ನಲ್ಲಿ ಡಾಕ್ಟರ್ ಆಗಿ ಕೆಲಸ ಮಾಡುತ್ತಿದ್ದೇನೆ ಅನ್ನುತ್ತಾಳೆ. ಓ ಹೌದಾ, ತುಂಬಾ ಒಳ್ಳೆಯದು. ನನ್ನ ಹೆಸರು ಅರ್ಜುನ್. ನಾನು ಕಾರ್ ಡ್ರೈವರ್ ಅನ್ನುತ್ತಾನೆ ಆ ವ್ಯಕ್ತಿ. ಓ ಹೌದಾ, ಆದರೆ ನಿಮ್ಮನ್ನು ನೋಡಿದರೆ ಡ್ರೈವರ್ ತರುವಂತಿಲ್ಲ ಅನಿಸುತ್ತೆ ಅಂದಳು ವಿನಯ. ನಿಜವಾಗಲೂ ನಾನು ಡ್ರೈವರೇ. ನಮ್ಮ ಓನರ್ ಪಕ್ಕದ ಊರಿಗೆ ಹೋಗಬೇಕಿತ್ತು. ನಾನು ಈಗಷ್ಟೇ ಅವರನ್ನು ಅವರ ಊರಿಗೆ ಡ್ರಾಪ್ ಮಾಡಿ ಈಗ ನನ್ನ ಊರಿಗೆ ಹೋಗ್ತಾ ಇದ್ದೇನೆ ಅಂದ ಅರ್ಜುನ್. ಹೌದಾ, ನಿಮಗೆ ಮದುವೆಯಾಗಿದೆಯಾ ಅರ್ಜುನ್ ಅವರೇ ಅಂತ ಕೇಳುತ್ತಾಳೆ ವಿನಯ. ಇಲ್ಲ, ಇನ್ನೂ ಆಗಲಿಲ್ಲ ಅನ್ನುತ್ತಾನೆ ಅರ್ಜುನ್. ಅಯ್ಯೋ, ಹೌದಾ, ನಿಮ್ಮನ್ನು ನೋಡಿ ನಾನು ನಿಮಗೆ ಮದುವೆಯಾಗಿದೆ ಅಂದುಕೊಂಡೆ ಅನ್ನುತ್ತಾಳೆ ವಿನಯ. ಭಯಂಕರ ಇದ್ದೀರಿ, ನನ್ನನ್ನು ನೋಡಿ ಮದುವೆಯಾಗಿದೆ ಅಂತ ಅಂದುಕೊಂಡ್ರಾ? ಅದು ಇರಲಿ, ನಿಮಗೆ ಮದುವೆಯಾಗಿದೆಯಾ ಎಂದು ಕೇಳಿದ ಅರ್ಜುನ್. ಇಲ್ಲರೀ, ನನಗೂ ಇನ್ನೂ ಮದುವೆಯಾಗಲಿಲ್ಲ, ನನ್ನ ಅಪ್ಪ ಅಮ್ಮ ನನಗೆ ಹುಡುಗನನ್ನು ಹುಡುಕುತ್ತಾ ಇದ್ದಾರೆ ಅಂತ ಹೇಳುತ್ತಾಳೆ ವಿನಯ. ಹೌದಾ, ನಿಮ್ಮಲ್ಲಿ ಒಂದು ಮಾತು ಕೇಳಲ ಅಂತ ಕೇಳುತ್ತಾನೆ ಅರ್ಜುನ್. ಏನದು ಕೇಳಿ ಅನ್ನುತ್ತಾಳೆ ವಿನಯ. ನೀವು ಡಾಕ್ಟರ್ ಅಂತಿದ್ದೀರಿ ಅಲ್ವಾ, ಅಂದರೆ ನಿಮಗೆ ಎಲ್ಲಾ ವಿಷಯ ಗೊತ್ತಿರುತ್ತಲ್ವಾ ಅಂತ ಕೇಳಿದ ಅರ್ಜುನ್. ಯಾವ ವಿಷಯದ ಕುರಿತು ಮಾತನಾಡುತ್ತಾ ಇದ್ದೀರಾ ಅರ್ಜುನ್ ಅಂತ ಕೇಳುತ್ತಾಳೆ ವಿನಯ. ಅದೇ ರೀ, ಆ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಎಂದು ಅವಳ ಮುಖ ನೋಡುತ್ತಾನೆ ಅರ್ಜುನ್. ಆ ವಿಷಯ ಅಂದ್ರೆ ನನಗೆ ಅರ್ಥ ಆಗ್ತಾ ಇಲ್ಲ, ಸ್ವಲ್ಪ ಕ್ಲಿಯರ್ ಆಗಿ ಹೇಳಿ ಅಂತ ಕೇಳುತ್ತಾಳೆ ವಿನಯ. ಅದೇ ರೀ, ಗಂಡ ಹೆಂಡತಿಯರ ಮಧ್ಯೆ ಒಂದು ಸೀಕ್ರೆಟ್ ಪ್ಲಾನ್ ಇರುತ್ತದೆ ಅಲ್ವಾ, ಅದರ ಕುರಿತಾಗಿ ಅನ್ನುತ್ತಾನೆ ಅರ್ಜುನ್. ಓ, ಅದರ ಬಗ್ಗೆನಾ? ಈ ವಿಷಯ ಹೇಳುವುದಕ್ಕೆ ಅಷ್ಟು ಕಷ್ಟಪಡುತ್ತಾ ಇದ್ದೀರಾ? ನಾನು ಒಬ್ಬ ಡಾಕ್ಟರ್, ಇಂತಹ ವಿಷಯಗಳಿಗೆ ನಾಚಿಕೆ ಪಡುವವಳಲ್ಲ. ನೀವು ಏನೇ ಇದ್ದರೂ ನೇರವಾಗಿ ನಿಮ್ಮ ಡೌಟ್ ಅನ್ನು ಕೇಳಬಹುದು ಅನ್ನುತ್ತಾಳೆ ವಿನಯ. ಅದೇ ರೀ, ಗಂಡ ಹೆಂಡತಿಯರ ಮಧ್ಯೆ ಬಂದು ಸೀಕ್ರೆಟ್ ಪ್ಲಾನಿಂಗ್ ಇರುತ್ತದೆ ಅಲ್ವಾ, ಅದನ್ನು ನಾವು ಮೊದಲೇ ಪ್ಲಾನ್ ಮಾಡಿಕೊಂಡು ಇರಬೇಕಾ ಅಂತ ಕೇಳುತ್ತಾನೆ ಅರ್ಜುನ್. ಅದು ಮದುವೆಯಾಗಿರುವವನ ಮೇಲೆ ಅಥವಾ ಅವನು ತನ್ನ ಹೆಂಡತಿಯನ್ನು ಹೇಗೆ ಒಲಿಸಿಕೊಳ್ಳುತ್ತಾನೆ ಅನ್ನೋದರ ಮೇಲೆ ಡಿಪೆಂಡ್ ಆಗುತ್ತದೆ ಅನ್ನುತ್ತಾಳೆ ವಿನಯ. ನನಗೆ ಅರ್ಥ ಆಗಿಲ್ಲ, ಸ್ವಲ್ಪ ಬಿಡಿಸಿ ಡೀಟೇಲ್ ಆಗಿ ಹೇಳುತ್ತೀರಾ ಅಂತ ಕೇಳುತ್ತಾನೆ ಅರ್ಜುನ್. ಇದರಲ್ಲೇ ವಿವರಿಸಿ ಹೇಳುವುದಕ್ಕೆ ಏನಿದೆ ಅರ್ಜುನ್? ಅದು ಸರಿ, ನಿಮಗೆ ಇನ್ನೂ ಮ್ಯಾರೇಜ್ ಆಗಿಲ್ಲ ಅಲ್ವಾ, ನಿಮಗೆ ಈ ವಿಷಯ ಯಾಕೆ ಬೇಕು ಅಂತ ಕೇಳುತ್ತಾಳೆ ವಿನಯ.
ನನಗಾಗಿ ಅಲ್ಲ, ಬೇರೆಯವರಿಗಾಗಿ. ನನ್ನ ಪಕ್ಕದ ಮನೆಯ ಅಕ್ಕ ಈಗ ಪ್ರೆಗ್ನೆಂಟ್ ಆಗಿದ್ದಾಳೆ. ಅವಳ ಗಂಡ ದಿನ ಕುಡಿದುಕೊಂಡು ಬಂದು ಅವಳನ್ನು ಹೊಡೆಯುವುದು ಬಹಳ ನೋವು ಆಗುತ್ತದೆ ನನಗೆ. ಆದರೆ ರೂಮಿನ ಒಳಗಡೆ ಏನು ನಡೆಯುತ್ತದೆ ಅನ್ನುವುದು ಗೊತ್ತಿಲ್ಲ ಅನ್ನುತ್ತಾನೆ ಅರ್ಜುನ್. ಏನ್ ಅರ್ಜುನ್ ಅವರೇ, ನೀವು ಹೇಳ್ತಾ ಇರೋದು? ಅವನು ತನ್ನ ಗರ್ಭಿಣಿ ಹೆಂಡತಿಯನ್ನು ಹೊಡೀತಾನ? ಯೂಸ್ಲೆಸ್ ಅಂತವರನ್ನೆಲ್ಲ ಸುಮ್ಮನೆ ಬಿಡಬಾರದು. ಅವಳು ಈಗಾಗಲೇ ಪ್ರೆಗ್ನೆಂಟ್. ಅವಳು ಎಷ್ಟು ಕಷ್ಟಪಡುತ್ತಿದ್ದಾಳೆ ಅನ್ನುವುದು ಅವಳಿಗೆ ಮಾತ್ರ ಗೊತ್ತಿರುತ್ತದೆ. ಹಾಗಿರುವಾಗ ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುವುದನ್ನು ಬಿಟ್ಟು ಮೇಲಾಗಿ ಇವನು ಹೊಡೆಯುತ್ತಾನಾ? ವಿನಯ ತುಂಬಾ ಕೋಪಗೊಂಡು ಮಾತನಾಡುತ್ತಾಳೆ. ಅವರೇ, ನೀವೇಕೆ ಇಷ್ಟು ಸೀರಿಯಸ್ ಆಗ್ತಾ ಇದ್ದೀರಾ ಎಂದು ಅರ್ಜುನ್ ಕೇಳುತ್ತಾನೆ. ಮತ್ತೆ ಕೋಪ ಬರದೆ ಇನ್ನೇನು ಆಗುತ್ತದೆ? ಗರ್ಭಿಣಿಯನ್ನು ನೋಡಿಕೊಳ್ಳುವ ವಿಧಾನವುದು ಎಂದು ಮತ್ತೆ ತನ್ನ ಕೋಪವನ್ನು ತೋರಿಸುತ್ತಾ ತುಂಬಾ ಎಮೋಷನಲ್ ಆಗಿ ಫೀಲ್ ಆಗುತ್ತಾಳೆ ವಿನಯ. ಅವಳ ಮೂಡನ್ನು ಚೇಂಜ್ ಮಾಡುವುದಕ್ಕಾಗಿ ಅರ್ಜುನ್ ಬೇರೆ ವಿಷಯವನ್ನು ಮಾತನಾಡಲು ಯೋಚಿಸುತ್ತಾನೆ. ಹೌದು ವಿನಯ ಅವರೇ, ಇನ್ನೊಂದು ವಿಷಯ ಕೇಳಬೇಕು ಅಂದುಕೊಂಡಿದ್ದೆ. ನೀವು ಎಷ್ಟು ಚೆನ್ನಾಗಿದ್ದೀರಾ, ಇನ್ನು ನಿಮಗೆ ಯಾಕೆ ಮದುವೆ ಆಗಲಿಲ್ಲ ಅಂತ ಕೇಳುತ್ತಾನೆ. ಇದುವರೆಗೂ 12 ಸಂಬಂಧಗಳು ಬಂದಿದ್ದವು, ಆದರೆ ಅದು ಯಾವುದೂ ಕುದುರಲಿಲ್ಲ ಅಂತ ಹೇಳುತ್ತಾಳೆ ವಿನಯ. ಏನ್ ವಿನಯ ಅವರೇ, ನೀವು ಹೇಳುವುದು? ನಿಮ್ಮನ್ನು ನೋಡಿದ ಮೇಲೆ ನಿಮ್ಮನ್ನು ಯಾರೂ ಒಪ್ಪಿಕೊಂಡಿಲ್ಲವಾ? ನಾನಾಗಿದ್ದರೆ ನೋಡಿದ ತಕ್ಷಣ ಒಪ್ಪಿಕೊಂಡುಕೊಳ್ಳುತ್ತಿದ್ದೆ. ಅಷ್ಟು ಚೆನ್ನಾಗಿದ್ದೀರಾ ನೀವು ಅನ್ನುತ್ತಾನೆ ಅರ್ಜುನ್. ಹಾಗಲ್ಲ ಅರ್ಜುನ್ ಅವರೇ, ನೀವು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೀರಾ. ಬಂದಿರುವ ಹುಡುಗರು ನನ್ನನ್ನು ರಿಜೆಕ್ಟ್ ಮಾಡಿಲ್ಲ, ಅವರನ್ನು ನಾನೇ ಒಪ್ಪಿಕೊಂಡಿಲ್ಲ, ಅವರ ಕ್ಯಾರೆಕ್ಟರ್ ನನಗೆ ಇಷ್ಟವಾಗಲಿಲ್ಲ ಅನ್ನುತ್ತಾಳೆ ವಿನಯ. ಅವರೇ, ಮನುಷ್ಯನ ಮುಖ ನೋಡಿದ ಮೇಲೆ ಅವರ ಕ್ಯಾರೆಕ್ಟರ್ ಹೇಗಿದೆ ಅಂತ ಹೇಗೆ ಅರ್ಥವಾಗುತ್ತದೆ ಅಂತ ಕೇಳುತ್ತಾನೆ ಅರ್ಜುನ್. ಕೆಲವು ಸಂದರ್ಭಗಳಲ್ಲಿ ಎಲ್ಲವೂ ಸ್ವಲ್ಪ ಸ್ವಲ್ಪ ಅರ್ಥವಾಗುತ್ತದೆ ಅನ್ನುತ್ತಾಳೆ ವಿನಯ. ಹೌದಾ? ಹಾಗಿದ್ದರೆ ನನ್ನ ಕ್ಯಾರೆಕ್ಟರ್ ಹೇಗಿದೆ ನೀವು ಹೇಳಿ ನೋಡೋಣ ಅನ್ನುತ್ತಾನೆ ಅರ್ಜುನ್. ಇದೆಲ್ಲ ಈಗ ಯಾಕೆ ಅರ್ಜುನ್ ಅವರೇ? ಒಂದು ವೇಳೆ ನಾನು ಹೇಳಿದರೆ ನೀವು ಫೀಲ್ ಆಗಬಹುದು ಅನ್ನುತ್ತಾಳೆ ವಿನಯ. ಅಯ್ಯೋ, ಅದೇನು ಪರವಾಗಿಲ್ಲ, ನೀವು ಹೇಳಿ, ನಾನೇನು ಫೀಲ್ ಆಗುವುದಿಲ್ಲ ಅಂತ ಹೇಳುತ್ತಾನೆ ಅರ್ಜುನ್. ನಾನು ನಿಮ್ಮ ಕಾರಿನಲ್ಲಿ ಹತ್ತಿ ಕುಳಿತುಕೊಂಡ ಕ್ಷಣದಿಂದಲೇ ನಾನು ನಿಮ್ಮ ಮನಸ್ಸಿನಲ್ಲಿ ಏನು ನಡೆಯುತ್ತಿದೆ ಎಂಬುದನ್ನು ಅರ್ಥ ಮಾಡಿಕೊಂಡಿದ್ದೇನೆ. ಈಗ ನೀವು ಕೇಳ್ತಾ ಇದ್ದೀರಾ ಅಂತ ವಿನಯ್ ಹೇಳುತ್ತಾಳೆ. ಏನು ಏನು ಅರ್ಥ ಮಾಡಿಕೊಂಡಿದ್ದೀರಾ ಎಂದು ಕುತೂಹಲದಿಂದ ಕೇಳುತ್ತಾನೆ ಅರ್ಜುನ್. ಕೇಳಿ, ನಿಮ್ಮ ನೋಟದಲ್ಲಿ ಒಂದು ರೀತಿಯ ಅಮಲು ಇದೆ.
ನಿಮ್ಮ ಕಣ್ಣಿನಲ್ಲಿ ತುಂಬಾ ಆಸೆ ಇದೆ. ಇನ್ನು ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂದರೆ, ಚಾನ್ಸ್ ಸಿಕ್ಕರೆ ಸಾಕು, ನಿಮ್ಮ ಎಲ್ಲ ಆಸೆಗಳನ್ನು ತೀರಿಸಿಕೊಳ್ಳಲು ನೀವು ರೆಡಿಯಾಗಿದ್ದೀರಾ ಎಂದು ಹೇಳುತ್ತಾಳೆ ವಿನಯ. ನೀವು ನಿಜವಾಗಲೂ ಅಮೇಜಿಂಗ್ ವಿನಯ ಅವರೇ. ಎಕ್ಸಾಕ್ಟ್ಲಿ ನನ್ನ ಮನಸ್ಸಿನಲ್ಲಿ ಏನು ನಡೆಯುತ್ತಿದೆಯೋ ಅದನ್ನೇ ನೀವು ಹೇಳಿದ್ದೀರಾ. ಈಗ ಇನ್ನೊಂದು ಸಹಾಯ ಮಾಡಿ. ಹೇಗಿದ್ದರೂ ನೀವು ಡಾಕ್ಟರ್ ಅಲ್ವಾ? ನನ್ನ ಸಮಸ್ಯೆಗೆ ಒಂದು ಪರಿಹಾರ ಹೇಳ್ತೀರಾ ಅಂತ ಕೇಳುತ್ತಾನೆ ಅರ್ಜುನ್. ಖಂಡಿತವಾಗಿಯೂ ಹೇಳುತ್ತೇನೆ. ನಿಮ್ಮ ಸಮಸ್ಯೆ ಏನು ಹೇಳಿ ಎಂದು ವಿನಯ ಕೇಳುತ್ತಾಳೆ. ಅದೇ ರೀ, ಯಾವುದಾದರೂ ಅಂದವಾದ ಹುಡುಗಿಯನ್ನು ನೋಡಿದರೆ ಸಾಕು, ನನ್ನ ಮನಸ್ಸಿನಲ್ಲಿ ಎಲ್ಲಾ ರೀತಿಯ ಕೋರಿಕೆಗಳು ಹುಟ್ಟುತ್ತವೆ. ಇದು ಯಾಕೆ ಆಗುತ್ತದೆ ಗೊತ್ತಿಲ್ಲ, ದಯವಿಟ್ಟು ಅದಕ್ಕೆ ಒಂದು ಪರಿಹಾರವನ್ನು ನೀವು ಹುಡುಕಿ ಕೊಡಿ ಅಂತ ಕೇಳುತ್ತಾನೆ ಅರ್ಜುನ್. ಅರ್ಜುನ್ ಅವರೇ, ನಿಮಗೆ ಒಂದು ವಿಷಯ ಹೇಳಲಾ? ಆ ರೀತಿ ಆಸೆ ಹುಟ್ಟುವುದು ಸಾಮಾನ್ಯವೇ. ಆಸೆಗಳು ಹುಟ್ಟುವುದು ಬರೀ ಗಂಡಸರಲ್ಲ ಮಾತ್ರ ಅಲ್ಲ, ಹೆಣ್ಣು ಮಕ್ಕಳಲ್ಲೂ ಕೂಡ ಇರುತ್ತವೆ ಎಂದು ವಿನಯ್ ಹೇಳುತ್ತಾಳೆ. ಹೌದಾ? ಅದನ್ನು ಕಡಿಮೆ ಮಾಡಿಸಿಕೊಳ್ಳಲು ಯಾವುದಾದರೂ ಔಷಧಿ ಅಥವಾ ಪರಿಹಾರ ಇಲ್ಲವಾ ಅಂತ ಕೇಳುತ್ತಾನೆ ಅರ್ಜುನ್. ಏನಿದು ಅರ್ಜುನ್, ಒಳ್ಳೆ ಚಿಕ್ಕ ಮಕ್ಕಳ ಹಾಗೆ ಮಾತನಾಡ್ತಾ ಇದ್ದೀರಾ? ಕೇವಲ ಮನುಷ್ಯರಿಗೆ ಮಾತ್ರ ಅಲ್ಲ, ಪ್ರಾಣಿ ಪಕ್ಷಿಗಳಿಗೂ ಕೂಡ ಈ ರೀತಿಯ ಆಸೆಗಳು ಇರುತ್ತವೆ. ಅದು ಜೀವನಕ್ಕೆ ತುಂಬಾ ಇಂಪಾರ್ಟೆಂಟ್. ಹಾಗೆ ಇರಲೇಬೇಕು ಎನ್ನುವುದೇ ಸೃಷ್ಟಿಯ ನಿಯಮ ಎಂದು ಹೇಳುತ್ತಾಳೆ ವಿನಯ. ಈ ಮಾತುಗಳ ಮಧ್ಯೆ ದಾರಿಯಲ್ಲಿ ಒಂದು ಟೀ ಸ್ಟಾಲ್ ಕಾಣಿಸುತ್ತದೆ. ವಿನಯ ಅವರೇ, ಇಲ್ಲಿ ಟೀ ಕುಡಿದು ಹೋಗೋಣ ಅಂತ ಕೇಳುತ್ತಾನೆ ಅರ್ಜುನ್. ಸರಿ ಎಂದು ವಿನಯ ಒಪ್ಪಿಕೊಳ್ಳುತ್ತಾಳೆ. ಇಬ್ಬರು ಸೇರಿಕೊಂಡು ಕಾರಿನಿಂದ ಇಳಿದು ಅಂಗಡಿಯ ಕಡೆ ನಡೆಯುತ್ತಾರೆ. ಅಲ್ಲಿ ಟೀ ಕುಡಿಯುತ್ತಾ ನಿಂತುಕೊಳ್ಳುತ್ತಾರೆ. ಹೌದು ವಿನಯ ಅವರೇ, ನೀವು ಕಾಲೇಜಿನಲ್ಲಿ ಓದುವಾಗ ನಿಮಗೆ ಯಾರ ಮೇಲಾದರೂ ಲವ್ ಆಗಿತ್ತಾ ಅಂತ ಕುತೂಹಲದಿಂದ ಕೇಳುತ್ತಾನೆ ಅರ್ಜುನ್. ಆ ವಯಸ್ಸಿನಲ್ಲಿ ಬರುವ ಆಲೋಚನೆಗಳು ಅವೇ ಅಲ್ಲವಾ? ಹೌದು, ನಾನು ಕಾಲೇಜಿನಲ್ಲಿ ಓಡುವಾಗ ನನಗೂ ಒಂದು ಲವ್ ಆಗಿತ್ತು ಅಂದಳು ವಿನಯ. ಹೌದಾ? ಗ್ರೇಟ್. ನಿಮ್ಮ ಲವ್ ಸ್ಟೋರಿಯ ಬಗ್ಗೆ ನನಗೆ ಕೇಳುವ ಆಸೆ ಆಗ್ತಾ ಇದೆ ಅನ್ನುತ್ತಾನೆ ಅರ್ಜುನ್. ಅದರಲ್ಲೇನಿದೆ, ಖಂಡಿತವಾಗಿ ಹೇಳುತ್ತೇನೆ ಅಂತ ತನ್ನ ಲವ್ ಸ್ಟೋರಿಯನ್ನು ಹೇಳಲು ಆರಂಭಿಸಿದಳು ವಿನಯ. ನಾನು ಕೂಡ ಒಂದು ಲವ್ ಮಾಡಿದ್ದೆ. ಅವನು ಚೆನ್ನಾಗಿದ್ದ. ಅದರಿಂದ ನನಗೆ ಒಳ್ಳೆ ಟೈಮ್ ಪಾಸ್ ಆಗುತ್ತಿತ್ತು. ಆದರೆ ಈಗ ಅದರ ಬಗ್ಗೆ ಯೋಚನೆ ಮಾಡಿದರೆ ನಗು ಬರುತ್ತದೆ ಅಂತ ಹೇಳಿದಳು ವಿನಯ. ಬರೀ ಲವ್ ಮಾತ್ರನಾ? ಅಥವಾ ಲವ್ ಮಾಡುವಾಗ ನಿಮ್ಮ ಆಸೆಗಳನ್ನೇನಾದರೂ ತೀರಿಸಿಕೊಂಡಿದ್ದೀರಾ ಅಂತ ಕೇಳುತ್ತಾನೆ ಅರ್ಜುನ್.
ಎಲ್ಲರ ಹಾಗೆ ನಾವು ಕೂಡ ನಮ್ಮ ಆಸೆಗಳನ್ನು ತಿಳಿಸಿಕೊಂಡಿದ್ದೇವೆ ಅರ್ಜುನ್. ಆದರೆ ಏನೆಂದರೆ ಆ ಟೈಮಲ್ಲಿ ಎಷ್ಟು ಆಸೆ ತೀರಿಸಿಕೊಂಡರೂ ಇನ್ನಷ್ಟು ಬೇಕು ಅಂತ ಅನಿಸುತ್ತಿತ್ತು. ನನ್ನ ಬಾಯ್ಫ್ರೆಂಡ್ ಕೂಡ ನನ್ನ ಆಸೆಯನ್ನು ಅರ್ಥ ಮಾಡಿಕೊಂಡು ನಾನು ಕೇಳಿದಾಗಲೆಲ್ಲ ನನ್ನ ಆಸೆಯನ್ನು ತೀರಿಸುತ್ತಾ ನನಗೆ ಸಂತೋಷಪಡಿಸುತ್ತಿದ್ದ ಅಂತ ಎಲ್ಲವನ್ನೂ ವಿವರವಾಗಿ ಹೇಳಿದಳು ವಿನಯ. ವಿನಯ್ ಆ ರೀತಿ ಎಲ್ಲವನ್ನೂ ಬಿಡಿಸಿ ಹೇಳುವಾಗ ಅರ್ಜುನ್ನ ಮನಸ್ಸಿನಲ್ಲಿ ಆಸೆ ಉಂಟಾಗುತ್ತಿತ್ತು. ಹೌದಾ ವಿನಯ ಅವರೇ, ನಿಮ್ಮ ಸ್ಟೋರಿ ಚೆನ್ನಾಗಿದೆ. ಈಗಲೂ ನೀವು ಜೊತೆಯಲ್ಲೇ ಇದ್ದೀರಾ ಅಂತ ಕೇಳಿದ. ಇಲ್ಲ, ಅವನು ಕೆಲವು ವರ್ಷಗಳ ಹಿಂದೆ ದೂರ ಹೋಗಿಬಿಟ್ಟಿದ್ದಾನೆ ಅಂದಳು ವಿನಯ. ಅವನು ನನ್ನ ಜೊತೆಗೆ ಇದ್ದಿದ್ದರೆ ಇಷ್ಟೊತ್ತಿಗೆ ನಮಗೆ ಒಂದು ಮಗು ಆಗುತ್ತಿತ್ತು ಅಂತ ತುಂಬಾ ಯೋಚನೆಯಲ್ಲಿ ನಿಂತಳು ವಿನಯ. ಅಯ್ಯೋ, ನಾನು ಅನಾವಶ್ಯಕವಾಗಿ ನಿಮಗೆ ಅದನ್ನು ನೆನಪಿಗೆ ತಂದೇನಾ? ಸಾರಿ ಅಂತ ಹೇಳುತ್ತಾನೆ ಅರ್ಜುನ್. ನಿಜ, ಅದನ್ನು ನೆನೆಸಿಕೊಂಡರೆ ದುಃಖವಾಗದೇ ಇರುತ್ತಾ? ಅವನು ಕೊಟ್ಟ ಸುಖ ಅವೆಲ್ಲವೂ ಈಗಲೂ ನನ್ನ ಕಣ್ಣು ಮುಂದೆ ಇದೆ. ಈಗಲೂ ಅದನ್ನು ನೆನಪು ಮಾಡಿಕೊಂಡರೆ ನನ್ನ ಮನಸ್ಸಿನಲ್ಲಿ ಆಸೆಯಾಗುತ್ತದೆ ಅನ್ನುತ್ತಾಳೆ ವಿನಯ. ವಿನಯ್ ಅವರೇ, ನೀವು ಈಗ ಆ ರೀತಿ ಹೇಳ್ತಾ ಇದ್ದಾರೆ, ನನ್ನ ಮನಸ್ಸಿನಲ್ಲೂ ಆಸೆ ಜಾಸ್ತಿ ಆಗ್ತಾ ಇದೆ. ನನಗೂ ಈಗ ಅದು ಬೇಕು ಅಂತ ಅನಿಸುತ್ತಿದೆ. ನೀವು ನನ್ನ ಮನೆವರೆಗೂ ಬರುತ್ತೀರಾ ಅಂತ ಕೇಳುತ್ತಾನೆ ಅರ್ಜುನ್. ಯಾಕೆ ಅರ್ಜುನ್, ನಿಮ್ಮ ಮನೆಗೆ ಬಂದು ನಾನು ಏನು ಮಾಡಬೇಕು ಅಂತ ಕೇಳುತ್ತಾಳೆ ವಿನಯ. ಬೇರೆ ಏನು ಅಲ್ಲ ಅಂದರೆ ಇದಕ್ಕೂ ಮುಂಚೆ ನೀವು ಹೇಳಿದ್ದೀರಾ ಅಲ್ವಾ? ಅದನ್ನು ಕೇಳಿ ನನ್ನ ಮನಸ್ಸಿಗೆ ತುಂಬಾ ಆಸೆ ಆಗ್ತಾ ಇದೆ. ನೀವು ನನ್ನ ಆಸೆಯನ್ನು ಒಮ್ಮೆ ತೀರಿಸುತ್ತೀರಾ ಅಂತ ಕೇಳುತ್ತಾನೆ. ನಾನು ನಿಮ್ಮ ಜೊತೆ ನಿಮ್ಮ ಮನೆಗೆ ಬಂದರೆ ಅಕ್ಕಪಕ್ಕದವರು ಏನು ತಿಳಿದುಕೊಳ್ಳುತ್ತಾರೆ ಅಂತ ಗೊತ್ತಿಲ್ವಾ ನಿಮಗೆ ಅಂತ ಕೇಳುತ್ತಾಳೆ ವಿನಯ. ಅವರ ಬಗ್ಗೆ ಯಾಕೆ ಆಲೋಚನೆ ಮಾಡಬೇಕು? ನಮ್ಮ ಆಸೆ ತೀರಬೇಕು ಅಷ್ಟೇ ಅಂತ ಹೇಳುತ್ತಾನೆ ಅರ್ಜುನ್. ಅದೇನೋ ಸರಿ, ಕೇವಲ ನಿಮ್ಮ ಆಸೆ ಮಾತ್ರ ಅಲ್ಲ, ನನಗೂ ಕೂಡ ಯಾಕೋ ತುಂಬಾ ಆಸೆಯಾಗುತ್ತಿದೆ. ಅದಕ್ಕಾಗಿ ಒಪ್ಪಿಕೊಳ್ಳುತ್ತಿದ್ದೇನೆ. ಆದರೆ ಒಂದು ಮಾತು ಇವೆಲ್ಲ ಬೇಗ ಮುಗಿದು ಹೋಗಬೇಕು ಅನ್ನುತ್ತಾಳೆ ವಿನಯ. ಸರಿ, ನೀವು ಹೇಗೆ ಹೇಳುತ್ತಿರೋ ಹಾಗೆ ಅನ್ನುತ್ತಾನೆ ಅರ್ಜುನ್. ಅದೆಲ್ಲ ಸರಿ, ಆದರೆ ನಾವು ನಮ್ಮ ಆಸೆ ತೀರಿಸಿಕೊಳ್ಳಲು ಅದಕ್ಕೆ ಅಗತ್ಯ ಇರುವ ಐಟಮ್ಸ್ ಎಲ್ಲವೂ ಬೇಕಲ್ವಾ? ಈ ರಾತ್ರಿ ಅದು ಎಲ್ಲಿ ಸಿಗುತ್ತದೆ ಅಂತ ಕೇಳುತ್ತಾಳೆ ವಿನಯ. ಅದರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ. ನನಗೆ ಒಂದು ಜಾಗ ಗೊತ್ತಿದೆ, ಅಲ್ಲಿ ತಡರಾತ್ರಿವರೆಗೂ ಎಲ್ಲ ಸಿಗುತ್ತದೆ ಅಂತ ಹೇಳುತ್ತಾನೆ ಅರ್ಜುನ್. ನೀನು ತುಂಬಾ ಸ್ಪೀಡಾಗಿದ್ದೀಯಾ, ಈ ರೀತಿ ಆಸೆ ತೀರಿಸಿಕೊಳ್ಳುವುದು ಇದೇ ಫಸ್ಟ್ ಟೈಮ್ ಅಂತ ಕೇಳುತ್ತಾಳೆ ವಿನಯ. ಇಲ್ಲ ವಿನಯ ಅವರೇ, ನಾನು ಈ ರೀತಿ ತುಂಬಾ ಸಲ ಮಾಡಿದ್ದೇನೆ. ನನಗೆ ಇಷ್ಟವಾದವರು ಯಾರಾದರೂ ಸಿಕ್ಕಾಗ ಈ ರೀತಿ ನನ್ನ ಆಸೆಯನ್ನು ತೀರಿಸಿಕೊಂಡಿದ್ದೇನೆ ಅನ್ನುತ್ತಾನೆ. ಹಾಗೆ ವಿನಯ ಅರ್ಜುನನ ಜೊತೆ ಅವನ ಮನೆಗೆ ಹೋಗಿ ಇಬ್ಬರೂ ತಮ್ಮ ಆಸೆಗಳನ್ನೆಲ್ಲ ತೀರಿಸಿಕೊಳ್ಳುತ್ತಾರೆ.
ಆಗ ವಿನಯ, ಸರಿ, ಈಗ ನಾನು ನನ್ನ ಊರಿಗೆ ಹೋಗುತ್ತೇನೆ. ಅರ್ಜೆಂಟ್ ಕೆಲಸ ಇದೆ. ಆದರೆ ನಿನ್ನಲ್ಲಿ ಒಂದು ಮಾತನ್ನು ಹೇಳಬೇಕು. ನಿನ್ನ ಜೊತೆ ಇರುವ ಹುಡುಗಿ ತುಂಬಾ ಅದೃಷ್ಟ ಮಾಡಿರುತ್ತಾಳೆ. ಏಕೆಂದರೆ ನಿನಗೆ ಹೇಗೆ ಖುಷಿಪಡಿಸಬೇಕು ಅಂತ ಗೊತ್ತಿದೆ. ನೀನು ನನಗೂ ತುಂಬಾ ಸಂತೋಷಪಡಿಸಿ ನೀನು ಕೂಡ ನಿನ್ನ ಆಸೆ ತೀರಿಸಿಕೊಂಡಿದ್ದೀಯ ಅಂತ ಹೇಳಿ ತನ್ನ ಮನೆಗೆ ಹೋಗುತ್ತಾಳೆ. ಕತೆ ಇಷ್ಟವಾದರೆ ಲೈಕ್ ಮಾಡಿ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Thank you.